ಊರ ಹೆಸ್ರು ಯಾವ್ದು ರೀ?
ಊರ ಹೆಸರು ಅರ್ಜುನಗಿರಿ.
ಜೋರು ಹೇಳ್ರಿ ಸ್ವಲ್ಪ.
ಅರ್ಜುನಗಿರಿ.
ಅರ್ಜುನಗಿರಿ. ಮತ್ತು ಏನಾಗೈತೆ ರೀ ನಿಮ್ಮಲ್ಲಿ?
ನಮ್ಮಲ್ಲಿ ರೀ ಅದು ಗಟರ್ ರೀ, ಅವರು ನಮ್ಮ ಮನೆ ಮಗ್ಗಲ್ದಾಗ ರೀ ತಂದು ಬರೇ ಹಡ್ಡಿಕಿಸಿಂದ ಬಿಟ್ಟಿರಿ. ಅವರು ನೀರು ಬಿಡ್ಲಾಕತ್ತಾರ ರೀ, ಬಾತ್ರೂಮ್ದು ಸಂಡಾಸ್ದು ನೀರು ಒಟ್ಟು ರೀ.
ಹಾಂ ರೀ.
ಅವು ಮನೆ ಮುಂದೆ ಒಟ್ಟು ಗಾಣಾಗಿ ಎಲ್ಲ ಮನ್ಯಾಗ ಬರ್ಲಾಕತ್ತಾನ, ಮಚ್ಚರ್ ಆಗ್ಲಕತ್ತಾನ. ಒಟ್ಟು ಮುಂದೆ ಗರ್ಸ್ ಹಾಕೊಂಡಿದ್ದೇವೆ ರೀ.
ಹಾಂ ರೀ.
ಗರ್ಸ್ ಹಾಕೊಂಡ್ ಕಾಲಾಗ ಹಿಂಗೆ ಗರ್ಸ್ ಹಾಕೊಂಡ್ರೆ ತಮ್ಮ ಮನೆ ಮಾರಿ ಮತ್ತು ನಾ ಆಚೆ ಕಡೆ ಮಗ್ಗಲ್ದವ್ರು ನೀರು ಅವ್ರು ಒಟ್ಟು, ನಮ್ಮ ಕಡೆ ಏನು ಇಲ್ರಿ ಅವರು.
ಹ್ಞೂ ಹ್ಞೂ
ಅಲ್ಲಿ ರೋಡಿನ ಆಚೆಕ ಇದ್ದವ್ರು ಅವ್ರು.
ಇದ್ರಾಗ ಪಂಚಾಯತಿ ಅವ್ರು ಯಾರೂ ಬಂದಿಲ್ಲನ್ರಿ?
ಪಂಚಾಯತ್ ಅವ್ರು ಬಂದಿರಿ, ಅವರು PDO ಕರ್ಕೊಂಡ್ ಬಂದಿರಿ, ಅವ್ರು ಇವ್ರಿಗೆ ಕರ್ಕೊಂಡ್ ಬಂದಿರಿ.
ಪಂಚಾಯತಿ PDO ಏನಂದ್ರಿ?
ಅವ್ರು ಅಂದ್ರಿ, ಅವರು ಪಂಚಾಯತಿ PDO ಅವರು, ನೀವು ನಾವೊಂದು ನಡ್ಬರ್ಕ್ ಹಾಕ್ರಿ ಸರ, ಇದು ಇಲ್ಲಿ ಹಾಕಬೇಡ್ರಿ, ಭಾಳ ಗಾನಲತ್ತ ನಮ್ಮ ಮನೆ ಮಾರಿ ಮುಂದೆ ಅದರನ್ನ. ಯಾಕಾಗಲ್ಲ ತಗೋರಿ, ನಡ್ಬರ್ಕೆ ಹಾಕಣ ತಂದು ಒಪ್ಕೊಂಡಾರಿ.
ಹಾಂ.
ಒಪ್ಕೊಂಡು ಮತ್ತೆ ಇಂದ್ರಗಡೆ ಏನಂದಾರಿ ಅವರು ಸಂಜೆ ಒಳಗ, ಇವ್ ನಾವು ನಡ್ಬರ್ಕ್ ಹಾಕೊಡಲ್ಲ, ನಾವು ಹಾಕಿದ್ರೆ ಅದೇ ಅವ್ರ ಮನೆ ಮುಂದೆ ಹಾಕ್ತೇವೆ, ಇಲ್ಲಂದ್ರೆ ಹಾಕೊಡಲ್ಲ, ಇದು ಗಟರೆ ಇಲ್ಲೇ ಬೀಳು ಗಟರ ಅಂತ ಹೇಳಿ ಕೇಸಿಂದ ನಾನು ದಬ್ಬಾಳಕ್ಕೆ ಮಾಡ್ದನ್ರಿ ಅವ ಗೈಬಾಣ ನಾವು ರೀ.
ಹಾಂ,
ಮುಲ್ಲಾರಿ ಗೈಬಾಣ ರೀ, ದಳಪತಿ ರೀ. ಅವ್ನ ಹೆಂಡ್ತಿ ಅವರು ಬಂದ್ ಕೇಸಿಂದ ಜಗಳ ಮಾಡಿದ್ರಿ.
ಜಗಳ ಮಾಡೋದು ನಿಮಗೆ ಹೊಡೆದಾರ್ರಿ?
ನಮಗೆ ಜಗಳ ಮಾಡಿ ಅವರು ಅವ್ರಿಗೆ ನೀವು ಬಳೆ ಜಂಪರ ಉಟ್ಕೊಂಡಿದ್ರಂದ್ರ ನೀವು ಗಟರ ತೆಗಿಯಂಗಿಲ್ಲ ಮುಚ್ಚುದು, ಮತ್ತು ನೀವು ಬಳೆ ಜಂಪರ ನೀವು ದೋತ್ರ ಅಂಗಿ ಉಟ್ಕೊಂಡ್ ಬಂದಿರಂದ್ರೆ ನೀವು ಗಟರ ತೆಗೆದು ಕೇಸಿ ನೀವು ಬರ್ತೀರಿ ಗಣಸರ ನನ್ನ ಕಡೆ ಅಂತ ಹೇಳಿ ಅವ್ರಿಗೆ ವಿಜಿಟ್ ಹಾಕಿ, ಅವ್ರು ನಿಮ್ಮ ಕೂಡ ನಾನು ಬರ್ತೀನಿ, ಎಲ್ಲಿ ಹೋದಲ್ಲಿ ಅವ್ರಿಗೆ ಹೊಡಿತೀನಿ, ಬಂದು ಕೇಸಿ ನೀವು ಬರ್ರಿ ಅಂತ ಹೇಳಿ ಅಂದ್ರೆ.
ದಳವಾಯಿ ಎತ್ತಿ ಕಟ್ಟ್ಯಾರಿ?
ಹ್ಞೂ ರೀ.
ಎಷ್ಟು ಮಂದಿ ಹೊಡೆದಾರ್ರಿ?
ಒಟ್ರಿ ಅವರು ಹೆಣ್ಮಕ್ಳು ಒಂದು ಐದಾರು ಮಂದಿ ರೀ.
ಹಾಂ ರೀ.
ಗಂಡ್ಮಕ್ಳು ಒಂದು ಐದಾರು ಎಂಟು ಮಂದಿನೇ ಅದಾರ. ಒಟ್ಟು ಒಂದು 18.
ಈಗ ಯಾರ್ಯಾರಿಗೆ ಹೊಡೆದಾರ್ರಿ?
ನಮ್ಮ ಅಪ್ಪರಿಗೆ ನಮಗೆ ಹೊಡೆದಾರ.
ಹೌದ್ರಿ.
ನಿಮ್ಮ ಹೆಸರು ಅಕ್ಕೋರ?
ನನ್ನ ಹೆಸರು ನೀಲಮ್ಮ ಅದಾರ.
ಇಲ್ಲ ಮರ್ರಿ.
ಅಡ್ಡ ಹೆಸರು?
ಅಡ್ಡ
ಅವ್ರು ಹೊಡೆದವ್ರು ಯಾರ್ಯಾರು ಅದಾರ್ರಿ, ಹೆಸರು ಗೊತ್ತದವ್ರು?
ಹ್ಞೂ, ಗೊತ್ತದ ರೀ.
ಹೇಳ್ರಿ.
ಅವ್ರ ಹೆಸರು ರೀ ರವಿ ಕಾಂಬ್ಳೆ ರೀ.
ಹ್ಞೂ ರೀ.
ಸಂದೀಪ್ ಕಾಂಬ್ಳೆ ರೀ.
ಹ್ಞೂ ರೀ.
ಅವ್ನ ಹೆಂಡತಿ, ಅವನ ಹೆಸರು ಆಕಿ ರೇಷ್ಮಾ ಕಾಂಬ್ಳೆ ರೀ.
ಹಾಂ ರೀ.
ಮತ್ತು ಇವ ದಳಪತಿ ರೇಷ್ಮಾ ಅವರಿಬ್ರು ಗಂಡ ಹೆಂಡತಿ ಅವರು ಮುಲ್ಲಾ ಪೈಕಿ ರೀ ಅವರು.
ಹಾಂ ಹಾಂ ಇವ್ರು ಎಲ್ಲರೂ ಕೂಡ ನಿಮ್ಗೆ ಹೊಡೆದ?
ಹ್ಞೂ ರೀ. ಇವರು ಸುಸಲಾಬಾಯಿ, ಕಸ್ತೂರಿ, ಪ್ರಿಯಾಂಕಾ ಮತ್ತು ಪ್ರಕಾಶಿ, ಪರಶುರಾಮ್ ರೀ, ಕೇದಾರ, ಲಕ್ಕಪ್ಪ, ನಾಗಪ್ಪ, ಒಟ್ಟು ಮಂದಿ ಕೊಡ್ಲಿ ತೊಗೊಂಡು ರಾತ್ರಿ ಹಿಂಗೆ ಬಂದ್ ಕೇಸಿಂದ ಹೊಡೆದಾರಿ.
ಎಷ್ಟು ಗಂಟೆಗೆ ಆಗ್ಯದ ರಾತ್ರಿ ರೀ?
ರಾತ್ರಿ 8 ಗಂಟೆಗೆ ರೀ.
ನೀವೇನು ಪೊಲೀಸ್ ಸ್ಟೇಷನ್ಗೆ ಅದು ಕಂಪ್ಲೇಂಟ್ ಕೊಟ್ಟಿರೇನು?
ಕೊಟ್ಟಿದ್ದೇವೆ ರೀ.
ಕೊಟ್ಟಿರಿ?
ಹ್ಞೂ ರೀ.
ಹಾಂ, ಏನು ಹೇಳ್ಯಾರ್ರಿ ಪೊಲೀಸರು?
ಅವರು ನಮ್ಗೆ ಇಟ್ಟು ಅಡ್ಮಿಟ್ ಮಾಡ್ಕೊಂತ ಇದು ಮಾಡಿ ಹೋಗ್ಯಾರಿ, ಕಂಪ್ಲೇಂಟ್ ಬರ್ಸ್ಯಾರಿ.
ಬರ್ಸ್ಯಾರಲ್ರಿ?
ಹ್ಞೂ ರೀ, ಬರ್ಕೊಂಡು ಹೋಗ್ಯಾರಿ.
ಇವರು ಇದ್ರೇನ್ರಿ ನಿಮ್ಮ ತಂದೆಯವ್ರನ್ರಿ ಅವರು? ಎಲ್ಲೆಲ್ಲಿ ಬಡ್ದದ್ರಿ ಅಜ್ಜ ನಿಮಗೆ?
ತಲೆ ತೋರ್ಸಪ್ಪ, ತಲೆ ಟಾಕಿ ಬಿದ್ದಾರ, ತಲೆ ಹೊಡ್ದದ.
ತಲೆ ಹೊಡೆದದ್ರಿ? ಹಾಂ.
ನಮ್ಮ ಕೀಲು ಕೀಲು ಬರ್ತದೆ.
ತೆಗೀರಿ, ತೆಗೆದು ತೋರಿಸ್ರಿ.
ಸಾಕು.
ಕೀಲು ಕೀಲು.
ಹೌದ್ರಿ.
ಎಲ್ಲಿ ಹೊಡೆದ ದೂರ ಯಾವ ಹೊಡೆದ ಕಟ್ಟದಾಗ ಅವ್ರು 10-15 ಮಂದಿ.
ಆಯ್ತು, ರೆಸ್ಟ್ ರೆಸ್ಟ್ ಮಾಡ್ರಿ ನೀವು, ರೆಸ್ಟ್ ಮಾಡ್ರಿ. ನಿಮ್ಮ ಹೆಸರು ಏನು ರೀ?
ಭೀಮಪ್ಪ ಅವರು.
ಹಾಂ, ಏನಾಗೈತ್ರಿ ನಿನ್ನೆ ಘಟನೆ ಅಲ್ಲಿ?
ನಿನ್ನೆ ರೀ ಸರ, ಸ್ವಲ್ಪ ಗಟ್ರ ನೀರಿನ ಕಾಲಾಗ ಪ್ರಾಬ್ಲಮ್ ಆಗೈತ್ರಿ ಅವರು.
ಹಾಂ.
ಅದೊಂದು ಸ್ವಲ್ಪ ಮುಚ್ಕೊಂಡಿವ್ರಿ ನಾವು, ಯಾಕಂದ್ರೆ ಅದು ಸ್ವಲ್ಪ ಮನ್ಯಾಗ ನೀರು ಬರ್ತಾವ ತಿಳ್ಕೆ ಗಚ್ಚ ಹಾಕಿ ಮುಚ್ಚಿದೇವ್ರಿ.
ಹ್ಞೂ ಹ್ಞೂ.
ಮುಚ್ಚನ ನೀರು ಅವ್ರು ಏನು ಮಾಡಿದ್ರಿ, ಗಟ್ರ ಮುಚ್ಚನ ಅಂತೇಳಿ ಅವರು ಹೊಸ ಮಂದಿ ಏನು ಮಾಡಿದ್ರಿ, ಆಚೆ ಕಡೆ ಲೈನ್ದವ್ರು ಬಂದಕ್ಕೆ ಸುತ್ತ ಮುಳ್ಳು ಬಡ್ದಾರಿ.
ಅದನ್ನು ಅದನ್ನು ಮುಚ್ಚ್ರಿ ಅಂತೇಳಿ ನಿಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಿ ಹೊಡೆದಾರ.
ದಾರಿಗಳು ಹೋಗೋದು. ದಬ್ಬಾಳಿಕೆ ಮಾಡ್ಯಾರ. ದಬ್ಬಾಳಿಕೆ ಮಾಡಿಕೆ ಹೆಣ್ಣು ಗಂಡು ಕೂಡ ಬಂದಾರ ಹೊಡ್ಯಾರ.
ನೀವು ಅವ್ರಿಗೆ ಏನಾಗ್ಬೇಕ್ರಿ ಹೊಡೆಸ್ಕೊಂಡವ್ರಿಗೆ?
ಅವ್ರ ಅಕ್ಕೋರಿ, ಇವ್ರ ನಮ್ಮ ಅಕ್ಕೋರ್ರಿ.
ಹೌದ್ರಿ, ನಿಮಗೂ ಹೊಡೆದಾರೇನ್ರಿ?
ನಮಗೂ ಹೊಡೆದಾರ.
ಹಾಂ, ನಿಮಗೆ ಎಲ್ಲಿ ಹೊಡೆದಾರ್ರಿ?
ಹೊಡೆದಾರ, ಬಾಯಾಗ ಹೊಡೆದಾರ, ವರ್ಷ ಹೊಡೆದಾರ.
ಹೌದ್ರಿ, ಕಂಪ್ಲೇಂಟ್ ಮಾಡಿರಿ ಇದ್ರ ಬಗ್ಗೆ. ಹಾಂ, ಆಯ್ತು.